Praise Lord. ಈ ದಿನದ ದೇವರ ವಾಕ್ಯ, ನಿಮ್ಮ ತಂದೆ ತಾಯಿಯನ್ನು ಸನ್ಮಾನಿಸು. ನಿನ್ನ ತಂದ ತಂದೆ ತಾಯಿಯನ್ನು ಸನ್ಮಾನಿಸಿದರೆ ಈ ಭೂಲೋಕದಲ್ಲಿ ಮೇಲಾಗುವುದು. ನೋಡಿ, ಒಂದು ವಾಕ್ಯ ನಾವು ಧ್ಯಾನ ಮಾಡ್ಕೊಳ್ಳೋಣ ಪ್ರೀತಿಯ ದೇವರ ಮಕ್ಕಳೇ. ಜ್ಞಾನೋಕ್ತಿಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಶಪಿಸುವನ ದೀಪವು ಮಧ್ಯರಾತ್ರಿಯ ಅಂಧಕಾರದಲ್ಲಿ ಹಾರಿ ಹೋಗುವುದು. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಓ ಸಹೋದರ ಸಹೋದರೇ, ಈ ದಿನ ನಿನ್ನ ತಂದೆ ತಾಯಿಯನ್ನ ತಿರಸ್ಕಾರ ಮಾಡ್ತಾ ಇದೀಯಾ? ನಿನ್ನ ತಂದೆ ತಾಯಿಯನ್ನ ನೀನು ದೂರ ಮಾಡಿದ್ದೀಯಾ? ನಿನ್ನ ತಂದೆ ತಾಯಿ ಮಾತನ್ನು ಕೇಳದೆ ನೀನು ನಿನ್ನ ಇಷ್ಟಾನುಸಾರವಾಗಿ ಜೀವಿಸ್ತಾ ಇದೀಯಾ? ಓ ಸಹೋದರನೇ, ನಿನ್ನ ತಂದೆ ತಾಯಿಯನ್ನ ಬೈತಾ ಇದೀಯಾ, ಹೊಡಿತಾ ಇದೀಯಾ? ನಿಮ್ಮ ತಂದೆ ತಾಯಿಯನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ವಾ? ನಿನ್ನ ತಂದೆ ತಾಯಿಯ ಒಂದು ಮೊರೆ ದೇವರು ಕೇಳ್ತಾನೆ. ಜಾಗ್ರತೆ, ಎಚ್ಚರಿಕೆ, ಜ- ಎಚ್ಚರಿಕೆಯಿಂದ ಇರು. ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಿಮ್ಮ ತಂದೆ ತಾಯಿಯನ್ನು ನೀವು ಆಶೀರ್ವಾದ ಮಾಡಿ, ನಿಮ್ಮ ತಂದೆ ತಾಯಿಯಿಂದ ನೀವು ಪ್ರಾರ್ಥನೆ ಮಾಡಿಸ್ಕೊಳ್ಳಿ, ನಿಮ್ಮ ತಂದೆ ತಾಯಿಯನ್ನು ನೀವು ಪ್ರೀತಿ ಮಾಡಿ, ನಿಮ್ಮ ತಂದೆ ತಾಯಿಯನ್ನ ಗೌರವಿಸ್ರಿ, ನಿಮ್ಮ ತಂದೆ ತಾಯಿಗೆ ನೋವು ಕೊಡಕ್ ಹೋಗ್ಬೇಡಿ. ನಿಮ್ಮ ತಂದೆ ತಾಯಿಯನ್ನ ನೋವು ಪಡಿಸುವನ ತುಂಬಾ ನಷ್ಟವನ್ನು ಹೊಂದ್ಕೊಳ್ತಾನೆ. ನೋಡಿ, ವಾಕ್ಯ ಏನ್ ಹೇಳ್ತದೆ, ತಂದೆಯನ್ನಾಗ್ಲಿ ತಾಯಿಯನ್ನಾಗ್ಲಿ ಶಪಿಸುವನ ದೀಪವು. ಸಹೋದರಿ ಸಹೋದರನೇ, ನಿನ್ನ ತಂದೆ ತಾಯಿಯನ್ನು ಶಪಿಸ್ತಾ ಇದೀಯಾ? ಒಂದು ವೇಳೆ ನೀನು ಶಪಿಸ್ತಾ ಇರೋದಾದ್ರೆ ಮಧ್ಯರಾತ್ರಿ ಅಂಧಕಾರದಲ್ಲಿ ನಿನ್ನ ದೀಪವು ಹಾರಿ ಹೋಗುತ್ತದೆ. ಜಾಗ್ರತೆ, ಜಾಗ್ರತೆಯಿಂದ ಜೀವಿಸು. ನಿನ್ನ ತಂದೆ ತಾಯಿ ಮಾತನ್ನು ಮಾತಿಗೆ ವಿಧೇಯನಾಗು. ನಿನ್ನ ತಂದೆ ತಾಯಿ ಮಾತನ್ನು ಕೇಳು, ಆಶೀರ್ವಾದವನ್ನು ಹೊಂದಿಕೋ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise the Lord.